Madam, ನಿಮ್ಮ ಕಂಪನಿಯಲ್ಲಿ ಯಾವ ತರ ಡಯಟರಿ ಪ್ರೋಗ್ರಾಮ್ಸ್ ಕೊಡ್ತೀರಾ? We are experts in weight management ಹಾಗೂ ಡಯಾಬಿಟೀಸ್ ಮ್ಯಾನೇಜ್ಮೆಂಟ್. ನಮ್ಮ USP, ನಮ್ಮ ಸ್ಪೆಷಲ್ ಪಾಯಿಂಟರ್ಸ್ ಏನು ಅಂದ್ರೆ, ಒಂದು, ಯಾವ ತರ ಸಪ್ಲಿಮೆಂಟ್ಸ್ ಕೊಡಲ್ಲ. ಎರಡನೇದು, ಲೇಟೆಸ್ಟ್ ಇನ್ ಸೈನ್ಸ್ನ ಬಳಸಿ ನಿಮ್ಮ ಕಿಚನ್ ಇಂದ ನಾವು ಚೇಂಜಸ್ ಮಾಡ್ತೀವಿ. ಮೂರನೇದು, ಯಾವುದೇ ಒಂದು ಪ್ರೋಗ್ರಾಮ್ ಆದಾಗ ನಿಮ್ಮ ಮನೆ ಹತ್ತಿರ ಇರುವಂತ ಲ್ಯಾಬ್ಸ್ ಅಲ್ಲಿ ನೀವು ಟೆಸ್ಟ್ ಮಾಡಿ ಯಾವ್ಯಾವ ಪ್ಯಾರಾಮೀಟರ್ಸ್ ಆಚೆ ಈಚೆ ಇದೆ ಅದನ್ನೆಲ್ಲ ಮೈಂಡಲ್ಲಿಟ್ಟು ನಾವು ನಿಮಗೆ ವೆಯ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಡಯಾಬಿಟಿಸ್ ಮ್ಯಾನೇಜ್ಮೆಂಟ್ ಇರ್ಬೋದು, ಗೈಡ್ ಮಾಡ್ತೀವಿ. ಆಫ್ಟರ್ 3 ಮಂತ್ಸ್ ನೀವು ಪುನಃ ಟೆಸ್ಟ್ ಮಾಡಿದಾಗ ಕೇವಲ ವೇಯಿಂಗ್ ಮಿಷಿನ್ ಮೇಲೆ ಮಾತ್ರ ಅಲ್ಲ, ನಿಮ್ಮ ಇಂಟರ್ನಲಿ ಬ್ಲಡ್ ಪ್ಯಾರಾಮೀಟರ್ಸ್ ಬೆಟರ್ ಆಗಿರಬೇಕು. ಅದಲ್ವಾ ಆಕ್ಚುಯಲ್ ಪ್ರೋಗ್ರೆಸ್ ಅಂದ್ರೆ? ನಿಮ್ಮ friends and family ಗೆ safe and scientific health ಮ್ಯಾನೇಜ್ಮೆಂಟ್ಗೆ ನಮ್ಮ ನಂಬರಲ್ಲಿದೆ, WhatsApp ಮಾಡಿ.